ಎಲ್ರಿಗೂ ನಮಸ್ಕಾರ ನಾವು ಕನ್ನಡ ಫಿಲಂ ಚೇಂಬರ್ ಅಧ್ಯಕ್ಷ ಎಂ ಎಸ್ ರವೀಂದ್ರ ಅಂತ ನಾವು ಕರ್ನಾಟಕ ಅಂದ್ರೆ ಯಾವ್ದು ನೀವು ಕೆಂಗೇರಿ ಅಂದ್ರಲ್ಲ ಹಾ ಕೆಂಗೇರಿ ಹಾ ಎಲ್ರಿಗೂ ನಮಸ್ಕಾರ ನಾನು ಎಂ ಎಸ್ ರವೀಂದ್ರ ಅಂತ ಕೆಂಗೇರಿ ಬ್ರಾಂಚು ಕನ್ನಡ ಫಿಲಂ ಚೇಂಬರ್ ವತಿಯಿಂದ ನಾವು ಉದ್ದೇಶ ಏನು ಅಂದರೆ ಈ ಚೇಂಬರ್ ಮಾಡೋ ಉದ್ದೇಶ ಎಲ್ಲ ನಿರ್ಮಾಪಕರಿಗೆ ಅತಿ ಕಮ್ಮಿ ಬೆಲೆಯಲ್ಲಿ ಒಂದು ಮೆಂಬರ್ಶಿಪ್ ಸಿಗಬೇಕು ಎಲ್ಲ ಕಲಾವಿದರು ಒಂದೇ ವೇದಿಕೆಯಲ್ಲಿ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿದೆ ನಮ್ಮಲ್ಲಿ ಕಲಾವಿದರು ನಿರ್ಮಾಪಕರು ನಿರ್ದೇಶಕರು ನಿರ್ದ ತಾಂತ್ರಿಕರು ಔಟ್ಡೋರ್ ಯೂನಿಟು ಪ್ರೊಡಕ್ಷನು ಮೇಕಪ್ಪು ಸಂಗೀತ ನಿರ್ದೇಶಕರು ಲಿರಿಕ್ಸ್ ರೈಟ್ರು ಪ್ರತಿಯೊಬ್ಬರು ಮೆಂಬರ್ಶಿಪ್ಪು ನಮ್ಮ ಕರ್ನಾಟಕದಲ್ಲಿ ಮೊದಲೇ ಬರೀಬಿಡಿ ನಮ್ಮ ಕನ್ನಡ ಫಿಲಮ್ ಚೇಂಬರಲ್ಲಿ ಮಾತ್ರ ಅಡ್ರೆಸ್ ಇದೇ ಅಡ್ರೆಸ್ಸು ಮೈಸೂರಲ್ಲೂ ನಮ್ಮದು ಬ್ರಾಂಚ್ ಇದೆ ಮತ್ತು ಕೆಂಗೇರಲ್ಲೂ ಇದೆ ಎರಡು ಕಡೆ ನಮ್ಮದು ಬ್ರಾಂಚ್ ರೆ ಸೊ ಕರ್ನಾಟಕದಲ್ಲಿ ಇದು ಫಸ್ಟ್ ಟೈಮು ಎಲ್ಲ ತಾಂತ್ರಿಕವಾದರು ಕೂಡ ಒಂದೇ ವೇದಿಕೆಯಲ್ಲಿ ಇರುವಂಥದ್ದು ಈಗ ಆಲ್ರೆಡಿ ನಮ್ಮದು ಸ್ಥಿರವಾಗಿ ಒಂದು ವರ್ಷ ಆಯಿತು ಹೋದ ವರ್ಷ ಡಿಸೆಂಬರ್ ಇಪ್ಪತ್ತೈದಕ್ಕೆ ನಾವು ರಿಜಿಸ್ಟರ್ ಮಾಡಿ ಇದು ಮಾಡಿದ್ದು ಈ ವರ್ಷಕ್ಕೆ ಒಂದು ವರ್ಷ ಆಯಿತು ಈಗಾಗಲೇ ನಮ್ಮಲ್ಲಿ ಐನೂರ ಐವತ್ತೈದು ಜನ ಮೆಂಬರ್ ಆಗಿದ್ದಾರೆ ಒಂದೇ ವರ್ಷಕ್ಕೆ ನಮ್ಮ ಫಿಲಂ ಕನ್ನಡ ಫಿಲಮ್ ಚೇಂಬರ್ ಸಂಸ್ಥೆಯಲ್ಲಿ ಎಲ್ಲ ವಿಭಾಗದವರು ಮೆಂಬರ್ ಆಗಿದ್ದಾರೆ ಕ್ಯಾಮ್ರಾಮ್ಯಾನು ಡೈರೆಕ್ಟ್ರು ಪ್ರೊಡ್ಯೂಸರು ಅರವತ್ತು ಜನ ಪ್ರೊಡ್ಯೂಸರ್ ಮೆಂಬರ್ ಆಗಿದ್ದಾರೆ ಇನ್ನೂರು ಸಿನಿಮಾ ಟೈಟಲ್ ರಿಲೀಸ್ಟ್ ಆಗಿದೆ ಒಂದು ಸಿನಿಮಾ ನಮ್ಮ ಚೇಂಬರಿಂದ ಸೆನ್ಸರ್ ಆಗಿದೆ ಕಡೆ ವ್ಯವಸಾಯಿ ಅಂತ ಸೊಂಬರ್ಶಿಪ್ ಎಷ್ಟಿದೆ ಸರ್ ನಮ್ಮ ಕಲಾವಿದರಿಗಾಗಲಿ ನಿರ್ದೇಶಕ ಪ್ರತಿಯೊಬ್ಬರಿಗೂ ಮೆಂಬರ್ಶಿಪ್ ಒಂದು ಎರಡು ಸಾವಿರ ಅತಿ ಕಮ್ಮಿ ಬೆಲೆ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಅತಿ ಕಮ್ಮಿ ಬೆಲೆಯಲ್ಲಿ ನಮ್ಮಲ್ಲಿ ಮಾತ್ರ ಎರಡು ಸಾವಿರ ರೂಪಾಯಿ ಮೆಂಬರ್ಶಿಪ್ ಅದು ಲೈಫ್ ಟೈಮು ರಿನಿವಲ್ಲೇ ಇಲ್ಲ ಬೇರೆ ಯಾವುದೇ ಸಂಘ ಸಂಸ್ಥೆಗಳಲ್ಲಿ ವರ್ಷ ವರ್ಷ ರಿನೀವಲ್ ಮಾಡಬೇಕು ಆ ಪ್ರೊಡ್ಯೂಸರ್ ಗ್ಯಾಪ್ನ ಇಟ್ಕೊಂಡು ಆ ಡೇಟಲ್ಲಿ ನೆನ್ಪಿಟ್ಕೊಂಡು ರಿನಿವಲ್ ಮಾಡಬೇಕು ನಮ್ಮಲ್ಲಿ ಎರಡು ಸಾವಿರ ಕೊಟ್ಟು ಮೆಂಬರ್ಶಿಪ್ ಆದರೆ ಲೈಫ್ ಟೈಮು ಪ್ರೊಡ್ಯೂಸರ್ಗೆ ಐದು ಸಾವಿರ ರೂಪಾಯಿ ಮೆಂಬರ್ಶಿಪ್ ಇದೆ ಅದು ಕೂಡ ಲೈಫ್ ಟೈಮು ಗೆ ಐನೂರು ರೂಪಾಯಿ ಮಾತ್ರ ಅದು ಐದು ವರ್ಷಕ್ಕೆ ಒಂದ್ಸರಿ ನೀವಲ್ಲೂ ಟೈಟ್ಲು ಅಲ್ಲ ಮೆಂಬರ್ ಆಗ್ತೀನಿ ಎಲ್ಲ ಸೌಲತ್ತು ಇದೆಯಾ ನಿಮ್ಮಲ್ಲಿ ಸರ್ ಸರ್ಕಾರದಿಂದ ನಾವು ಒಂದು ಏನು ಸಿಗುತ್ತೆ ಎಲ್ಲ ಸಿಗುತ್ತೆ ಎಲ್ಲನೂ ಸಿಗುತ್ತೆ ಸರ್ ನಮ್ಮಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಪ್ರೂವಲ್ ಆಗಿದೆ ಸಿ ಬಿ ಸಿ ಅಪ್ರೂವಲ್ ಆಗಿ ನಮ್ದು ಒಂದು ಸಿನಿಮಾ ಸೆನ್ಸರ್ ಆಗಿದೆ ನಮ್ಮ ಚೇಂಬರ್ ಕಡೆಯಿಂದ ಸೊ ಮುಂದಿನ ಕಡೆ ವ್ಯವಸಾಯಿ ಅಂತ ಮೊದಲನೇ ಸಿನಿಮಾ ಮುಂದಿನ ದಿನಗಳಲ್ಲಿ ಎಲ್ಲಾ ತರಹದ ಸರ್ಕಾರದಿಂದ ಸವಲತ್ತುಗಳನ್ನು ನಮ್ಮ ಚೇಂಬರ್ಗೆ ಅಳವಡಿಸಿಕೊಂಡು ನಮ್ಮ ಸಂಘದಲ್ಲಿ ಎಲ್ಲ ಮೆಂಬರ್ಗಳಿಗೂ ಅದನ್ನು ಉಪಯೋಗ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಸಂಘ ಸ್ಥಾಪನೆ ಮಾಡಿದ್ದೀವಿ ನನ್ನ ನಮ್ಮ ಸಂಘದಲ್ಲಿ ಈಗ ಆಲ್ರೆಡಿ ಹಿರಿಯ ಕಲಾವಿದಂತ ಸಿಕ್ಕೇ ಜಾಜಿ ಮಾದೇವ್ ಸರ್ ಇದ್ದಾರೆ ಮೈಸೂರು ರಮಾನ ಅಂತ ಇದ್ದಾರೆ ಸರಿಗಮ ಸರ್ ಇದ್ದಾರೆ ಪ್ರತಿ ತುಂಬ ಜನ ಸೀನಿಯರ್ಸು ನಮ್ಮ ಸಂಘದಲ್ಲಿ ಮೆಂಬರ್ ಆಗಿದ್ದಾರೆ ಸೊ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಈ ಸಂಘ ಬೆಳೀತದೆ ಅಂತ ನಾವು ಇಟ್ಕೊಂಡಿದ್ದೀವಿ ಎಲ್ಲ ನಿರ್ಮಾಪಕರು ನಿರ್ದೇಶಕರೇ ಕಲಾವಿದರಿಗೆ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ ದಯವಿಟ್ಟು ನೀವೆಲ್ಲ ಆದಷ್ಟು ಬೇಗ ನಮ್ಮ ಸಂಘದಲ್ಲಿ ಮೆಂಬರ್ ಆಗಿ ಇದ್ರ ದುರು ಉಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳೋಕೆ ಕಷ್ಟಪಡ್ತೀನಿ ಹಾಗೆ ನಮ್ಮ ಸಂಘದ ಒಂದು ಸದಸ್ಯರು ಚಿಕ್ಕ ಹೆಜ್ಜಾಜಿ ಮಹದೇವ್ ಸರ್ ಮಾತಾಡ್ತಾ ಇದೆ ನಮ್ಮ ಸಂಘದ ಬಗ್ಗೆ ಸರ್ ಎಲ್ರಿಗೂ ನಮಸ್ಕಾರ ನಾನು ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹದೇವ್ ಚಿತ್ರ ಸಾಹಿತಿ ಹಾಗೂ ಚಲನಚಿತ್ರ ನಟ ಜೊತೆಗೆ ವಾಗ್ಮಿಯಾಗಿ ಸುಮಾರು ಐದು ಸಾವಿರ ಕಾರ್ಯಕ್ರಮಗಳಲ್ಲಿ ನಾನು ದೇಶದಾದ್ಯಂತ ಪ್ರಪಂಚದಾದ್ಯಂತ ಕನ್ನಡದ ಕಂಪನ ಪಸರಿಸುವಲ್ಲಿ ಕ್ಷಮ ವಹಿಸಿದ್ದೇನೆ ಸ್ನೇಹಿತರೆ ನಾನು ಮೂವತ್ತು ವರ್ಷಗಳಿಂದ ಕನ್ನಡ ಫಿಲಿಂ ಇಂಡಸ್ಟ್ರೀ ಇದ್ದು ನೋಡಿ ನಮ್ಮಲ್ಲಿ ಹಲವಾರು ಚೇಂಬರ್ಗಳಿವೆ ಅಲ್ಲಿ ಎಲ್ರಿಗೂ ಸದಸ್ಯತ್ವ ಸಿಗಲ್ಲ ಫಿಲಂ ಚೇಂಬ್ರಗಳಲ್ಲಿ ಮೂರು ಜನಕ್ಕೆ ಮಾತ್ರ ಅವಕಾಶ ಒಂದು ಪ್ರೊಡ್ಯೂಸರು ಮತ್ತೆ ಎಕ್ಸಿಬ್ಯೂಟರು ಡಿಸ್ಟ್ರಿಬ್ಯೂಟರ್ ಮೂರೇ ಜನಕ್ಕೆ ಅವಕಾಶ ಅದು ಇಲ್ಲಿ ನಮ್ಮ ಕನ್ನಡ ಫಿಲಂ ಚೇಂಬರ್ ಚಿತ್ರ ವಿಭಾಗದ ಎಲ್ಲರಿಗೂ ಕೂಡ ಸುಮಾರು ಇಪ್ಪತ್ತೈದು ವಿಭಾಗ ಮೂವತ್ತೆಂಟು ವಿಭಾಗಗಳಿದ್ದಾವೆ ಆ ಮೂವತ್ತೆಂಟು ವಿಭಾಗದವರಿಗೆ ಸದಸ್ಯತ್ವ ಸಿಕ್ಕಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಏಕೈಕ ಸಂಸ್ಥೆ ಅಂದರೆ ಕನ್ನಡ ಫಿಲಂ ಚೇಂಬರ್ ಇದನ್ನು ಬಹಳ ಹೆಮ್ಮೆ ಎಂದು ಹೇಳೋದಕ್ಕೆ ನಾವು ಈ ಕನ್ನಡ ಫಿಲಂ ಚೇಂಬರ್ಗೆ ಸಾವಿರಾರು ಜನ ಈಗ ಸದಸ್ಯರುಗಳಾಗಲಿಕ್ಕೆ ಮುಂದೆ ಮುಂದೆ ಬರ್ತಾ ಇದ್ದಾರೆ ಯಾಕೆ ಮೆಂಬರ್ ಆಗೋದು ಇದು ಬಹಳ ದೊಡ್ಡ ಖುಷಿ ನೋಡಿ ಇಲ್ಲಿ ಪ್ರತಿ ಐದು ವರ್ಷಕ್ಕೊಮ್ಮೆ ಚುನಾವಣೆ ನಡೆಯುತ್ತೆ ನೀವು ಕೂಡ ಚುನಾವಣೆಗೆ ಯಾರು ಸದಸ್ಯರಾಗ್ತಾರೋ ಒಂದು ಚುನಾವಣೆ ನಡೀಬೋದು ಅಲ್ಲಿ ಪದಾಧಿಕಾರಿ ಆಗ್ಬೋದು ಈಗ ಎಮ್ ಎಸ್ ರವೀಂದ್ರ ಅವರು ಮತ್ತು ಅವರ ತಂಡ ಈಗ ಇವರು ಅಧ್ಯಕ್ಷರಾಗಿದ್ದಾರೆ ಅವರು ಈ ಒಂದು ಚೇಂಬರನ್ನು ನಡೆಸ್ಕೊಂಡು ಹೋಗ್ತಾ ಇದೆ ಬಹಳ ಚೆನ್ನಾಗಿ ನಾನು ತಮ್ಮಲ್ಲಿ ಯಾಕೆ ವಿನಂತಿ ಮಾಡ್ತೀನಿ ಅಂದರೆ ನೋಡಿ ಈಗ ಯಾವುದೋ ಕೊರೋನಾ ಕಾಲ ಐತೆ ಒಂದು ಸಂಕಷ್ಟ ಕಾಲದಲ್ಲಿ ಚಿತ್ರರಂಗದ ಶೂಟಿಂಗ್ ನಡೀತಾ ಇದೆ ಅಂಥ ಟೈಮಲ್ಲಿ ಆ ಸದಸ್ಯರುಗಳಿಗೆ ಉಚಿತವಾಗಿ ಫುಡ್ ಕಿಟ್ಗಳನ್ನು ಕೊಡ್ತಾರೆ ಯಾರೋ ಕಾಯಿಲೆ ಬೀಳ್ತಾರೆ ಪಾಪ ಅದವ್ರಿಗೆ ವೈದ್ಯಕೀಯ ವೆಚ್ಚಗಳು ಅದು ಔಷಧಿ ಉಪಚಾರಕ್ಕೆ ಸಹಾಯ ಮಾಡ್ತಾರೆ ಯಾರೋ ಹೊಸಗರು ಬರ್ತಾರೆ ಸಿನಿಮಾ ಮಾಡಬೇಕು ಅಂತ ಅವ್ರಿಗೆ ಇವರು ಮಾರ್ಗದರ್ಶನ ಕೊಡ್ತಾರೆ ನಿರ್ಮಾಪಕರಾಗಲಿ ನಿರ್ದೇಶಕರಾಗಲಿ ನಟನಟಿಯರಿಗಾಗಲಿ ತಂತ್ರಜ್ಞರಿಗಾಗಲಿ ಒಂದು ಮಾರ್ಗದರ್ಶನ ಸಿಗುತ್ತೆ ಇಲ್ಲಿ ಹಿರಿಯರು ಎಲ್ಲರೂ ಕೂಡ ಮೆಂಬರ್ ಆಗಿದೆ ಕರ್ನಾಟಕದ ಬೀದರ್ ಗುಲ್ಬರ್ಗ ಯಾದಗಿರಿ ಚಿಕ್ಕಮಗಳೂರು ಮೈಸೂರು ಚಾಮರಾಜನಗರ ಮೈಸೂರು ಮಂಡ್ಯ ಕೊಡಗು ಎಲ್ಲ ಜಿಲ್ಲೆಗಳು ಮೂವತ್ತೊಂದು ಜಿಲ್ಲೆಗಳಲ್ಲಿ ಇದಕ್ಕೆ ಸದಸ್ಯರಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಇಂತಹ ಬಹುದೊಡ್ಡ ಒಂದು ಚೇಂಬರ್ ಕನ್ನಡದಲ್ಲಿ ಯಾವುದೂ ಇಲ್ಲ ಇದು ನಮ್ಮ ಕನ್ನಡ ಫಿಲಮ್ ಚೇಂಬರ್ ಇದರ ವತಿಯಿಂದ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಮತ್ತು ವಿಶೇಷವಾಗಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮಾಡ್ತಾ ಬಂದಿದ್ದಾರೆ ಕಳೆದ ವರ್ಷ ಕೂಡ ಡಿಸೆಂಬರಲ್ಲಿ ಕಾರ್ಯಕ್ರಮ ಆಗಿತ್ತು ಈ ವರ್ಷ ಇದೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಕ್ರಿಸ್ಮಸ್ ಹಬ್ಬದ ದಿವಸ ರವೀಂದ್ರ ಕಲಾಕ್ಷೇತ್ರದಲ್ಲಿ ಬೃಹತ್ ಕಾರ್ಯಕ್ರಮ ರಾಜ್ಯ ಮಟ್ಟದ ಕಾರ್ಯಕ್ರಮ ನಡೀತಾ ಇದೆ ಇನ್ನೂರಕ್ಕೂ ಹೆಚ್ಚು ಜನರಿಗೆ ಪ್ರಶಸ್ತಿಗಳನ್ನು ಕೂಡ ಕೊಡ್ತಾ ಇದೆ ದಯವಿಟ್ಟು ಈ ಎಲ್ಲರೂ ಬರಬೇಕು ಅಂತ ನಾನು ಕೇಳ್ಕೊಳ್ತೇನೆ ಟೈಮಿಂಗ್ಸ್ ಹೇಳಿ ಅದು ಮಧ್ಯಾಹ್ನ ಎರಡರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕಾರ್ಯಕ್ರಮ ಬಹಳ ಉನ್ನತ ಮಟ್ಟದಲ್ಲಿ ಬಹಳ ವೈಭವದಿಂದ ದೂರಿಯಾಗಿ ನಡೀತಾ ಇದೆ ಕನ್ನಡ ರಾಜ್ಯೋತ್ಸವಕ್ಕೆ ಪ್ರಶಸ್ತಿ ಪ್ರದಾನ ಸಮಾರಂಭ ಸ್ಯಾಂಡಲ್ವುಡ್ ಸಿನಿ ಅವಾರ್ಡ್ ಇಪ್ಪತ್ತು ಇಪ್ಪತ್ನಾಲ್ಕು ನೋಡಿ ಇವಾಗ ಸರ್ಕಾರದ ಅವಾರ್ಡ್ಸನ್ನು ಕೊಡಲಿಕ್ಕೆ ಹಿಂದೆ ಮುಂದೆ ನೋಡ್ತಕ್ಕಂಥ ಈ ಸಂದರ್ಭದಲ್ಲಿ ಇವರು ಗುರುತಿಸಿ ನಿರ್ಮಾಪಕರ ನಿರ್ದೇಶಕನ ನಡೆಸಿಗಳನ್ನು ಈ ವರ್ಷ ಈಗ ಪ್ರಶಸ್ತಿಗಳನ್ನು ಕೂಡ ಕೊಡ್ತಾ ಸ್ವಾಮಿ ಯಾಕೆ ಪ್ರಶಸ್ತಿ ಕೊಡಬೇಕು ಅಂತ ಬದುಕ್ತಿರೋ ಮನುಷ್ಯನಿಗೆ ಒಂದು ಟಾನಿಕ್ ಕೊಟ್ಟಂಗೆ ಆಗುತ್ತೆ ಬಂದು ಎಸ್ ಒಂದು ವಿಟಮಿನ್ ಕೊಟ್ಟಾಗೆ ಒಂದು ಜ್ಯೂಸ್ ಕುಡಿಸ್ದಾಗೆ ಅವನಿಗೊಂದು ಶಕ್ತಿ ಕೊಡುತ್ತೆ ಗೌರವಿಸುವ ಜೀವನವ ಗೌರವಿಸುವ ಚೇತನವ ಅಂತ ನೀವು ನಮಗೆ ಹಾಗೆ ನಾವು ಯಾವತ್ತೂ ಕೂಡ ಪ್ರಶಸ್ತಿ ಕೊಡ್ತಕ್ಕಂಥ ಬಹಳ ಒಳ್ಳೆಯ ಅಂಥ ಒಂದು ಪುಣ್ಯದ ಕಾರ್ಯವನ್ನು ರವೀಂದ್ರ ಮತ್ತು ಅವರ ಸ್ನೇಹಿತರು ನಮ್ಮ ಕನ್ನಡ ಫಿಲಮ್ ಚೇಂಬರ್ ವತಿಯಿಂದ ಇದ್ದೇವೆ ದಯವಿಟ್ಟು ಎಲ್ಲರೂ ಬರಬೇಕು ಇದೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಎರಡರಿಂದ ಒಂಬತ್ತು ಗಂಟೆವರೆಗೆ ರವೀಂದ್ರ ಕಲಾಕ್ಷೇತ್ರ ಬೆಂಗಳೂರಿನ ಟೌನ್ ಹಾಲ್ ಪಕ್ಕದಲ್ಲಿರ್ತಕ್ಕಂಥ ಆ ಒಂದು ವಿಸ್ತಾರವಾಗಿರ್ತಕ್ಕಂಥ ಕಲಾಕ್ಷೇತ್ರದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ತಾವೆಲ್ಲ ಬರಬೇಕು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಮತ್ತೊಮ್ಮೆ ಕನ್ನಡ ಫಿಲಮ್ ಚೇಂಬರ್ ಪರವಾಗಿ ಎಂ ಎಸ್ ರವೀಂದ್ರ ಅವರ ಪರವಾಗಿ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಪ್ರೀತಿಯನ್ನು ಕೇಳ್ತೇನೆ ಪ್ರೀತಿ ಇರಲಿ ವಿಶ್ವಾಸ ಇರಲಿ ಕನ್ನಡ ಚಿತ್ರರಂಗವನ್ನು ಉಳಿಸೋಣ ಬೆಳಸೋಣ ಎಲ್ಲರಿಗೂ ನಮಸ್ಕಾರ ಇನ್ನೊಂದು ಈಗ ಮೈಸೂರಿನಲ್ಲೇ ಇದೆ ಅಂತಿರಲ್ಲ ಇನ್ನು ಬ್ರಾಂಚಸ್ ಎಲ್ಲೆಲ್ಲಿದೆ ನಿಮ್ಮದು ಬೆಂಗಳೂರು ಮೈಸೂರು ಬೆಂಗಳೂರು ಮೈಸೂರು ಬೆಂಗಳೂರಿನಲ್ಲಿ ಇಲ್ಲಿ ಕೆಂಗೇರಿ ಆ ನಂಬರ್ ಕೊಡಿ ಸ್ವಲ್ಪ ಯಾರು ಕಾಂಟ್ಯಾಕ್ಟ್ ಮಾಡಬೇಕಂತ ಕಾಂಟ್ಯಾಕ್ಟ್ ಮಾಡ್ಕೊಂಡು ಸಂಪರ್ಕಿಸಬೇಕಾರೆ ಡಬಲ್ ನೈನ್ ಡಬಲ್ ಡಬಲ್ ನೈನ್ ಡಬಲ್ ಜೀರೋ ಡಬಲ್ ಜೀರೋ ಏಟ್ ಡಬಲ್ ಫೋರ್ ಏಟ್ ಡಬಲ್ ಜೀರೋ ಡಬಲ್ ಫೋರ್ ಏಟ್ ಡಬಲ್ ಫೋರ್ ಡಬಲ್ ಫೋರ್ ತ್ರೀ ಡಬಲ್ ರವೀಂದ್ರ ನೀವ್ ಸ್ಕ್ರೀನ್ ಹಾಕಿರ್ತೀನಿ ಡಬಲ್ ನೈನ್ ಡಬಲ್ ಜೀರೋ ರಿಪೀಟ್ ಹೇಳ್ಬೇಕು ಡಬಲ್ ನೈನ್ ಡಬಲ್ ಜೀರೋ ಏಟ್ ಡಬಲ್ ಫೋರ್ ತ್ರೀ ಡಬಲ್ ಫೋರ್ ಎಸ್ ರವೀಂದ್ರ ಅಂತ ಕಾಂಟ್ಯಾಕ್ಟ್ ಮಾಡಿ